ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಧ್ಯಕ್ಷರು ಮತ್ತು ಮುಖಂಡರೊಂದಿಗೆ ಚರ್ಚಿಸಿ ಜಿಲ್ಲಾ ಸವಿತ ಸಮಾಜದ ಜಿಲ್ಲಾಧ್ಯಕ್ಷರಾಗಿ ಮಳವಳ್ಳಿ ತಾಲೂಕು ಸವಿತ ಸಮಾಜದ ಅಧ್ಯಕ್ಷ ಬಿ.ಕೆಂಪರಾಜು ಅವರನ್ನ ನೇಮಕ ಮಾಡಲಾಗಿದೆ ಅಂತ ಸಮಾಜದ ಪಾಂಡವಪುರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶಶಿಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಅನಿವಾರ್ಯ ಕಾರಣಗಳಿಂದ ಸಮಾಜದ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳದ ಕಾರಣ ಸಮಾಜದ ಚಿರಾಸ್ತಿ ಸ್ಥಿರಾಸ್ತಿಗಳ ಉಳಿವಿಗೆ ಹಾಗೂ ಸಮಾಜದ ಕಾರ್ಯಗಳಿಗೆ ಅಡಚಣೆಯಾಗದಂತೆ ಎಚ್ಚರವಹಿಸಲು ಸದರಿ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಕಳೆದ ಡಿಸೆಂಬರ್ 31ರಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ನೂತನ ಜಿಲ್ಲಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಮುಂದಿನ ಚುನಾವಣೆವರೆಗೂ ಬಿ.ಕೆಂಪರಾಜು ಅವರು ಸಮಾಜದ ಕಾರ್ಯ ಚಟುವಟಿಕೆಗಳನ್ನು ನಿರ್ವಹಿಸಲಿದ್ದಾರೆ ಎಂಬುದನ್ನು ಸಮಾಜದ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಹಾಗೂ ಮುಖಂಡರು ಸರ್ವಾನುಮತದಿಂದ ಸಮ್ಮತಿ ಸೂಚಿಸಿದ್ದಾರೆ ಅಂತ ಹೇಳಿದರು.
ಹಾಗೂ ತಾಲೂಕು ಸವಿತ ಸಮಾಜದ ಹೇಗೆ ಒಂದು ನಿರ್ದೇಶನದಂತೆ ಕಾರ್ಯಗಳನ್ನು ಹಿಂದಿನವರೆಗೂ ಕೆಲಸ ಮಾಡ್ತಿರುವಂತಹ ಜಿಲ್ಲಾ ಸವಿತ ಸಮಾಜದವರು ನಾವು ಬಂದಿರುವಂಥದ್ದು. ಮೊನ್ನೆ ನಮ್ಮ ರಾಜ್ಯ ಎಲೆಕ್ಷನ್ ಬೋರ್ಡ್ ಅನೌನ್ಸ್ ಆಗಿದೆ. ನಮ್ಮ ಕಾರಣಾಂತರಗಳಿಂದ ಜಿಲ್ಲಾಧ್ಯಕ್ಷರು ಇಲ್ಲದೆ ಹೋದ ಕಾರಣ ನಮ್ಮ ಸಮನ್ವಯ ಸಮಿತಿಯ ಜಿಲ್ಲಾಧ್ಯಕ್ಷರನ್ನಾಗಿ ಕೆಂಪರಾಜ್ರವರನ್ನು ನಾವು ಆಯ್ಕೆ ಮಾಡಿರ್ತೀವಿ ಜಿಲ್ಲಾದ್ಯಂತ. ಇಲ್ಲಿ ಏನಾಗ್ತಿದೆ ಅಂದರೆ, ನಮ್ಮ ಜಿಲ್ಲಾಡಳಿತ ಆಗ್ಬೋದು ಮತ್ತು ಮಾಧ್ಯಮೇತರಾಗಿರ್ಬೋದು, ಕೆಲವು ಸಂಘ ಸಂಸ್ಥೆಗಳು ನಾವೇ ಜಿಲ್ಲಾ ಸವಿತ ಸಮಾಜ ಎಂದು ನೋಂದಾಯಿಸಿಕೊಂಡು ಜಿಲ್ಲಾಡಳಿತವರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಆಡಳಿತದಲ್ಲಿರುವ ರಾಜಕಾರಣಿಗಳಿಗೆ ನಾವೇ ಜಿಲ್ಲಾಧ್ಯಕ್ಷರೆಂದು ಮಾರ್ಗವನ್ನು ತಪ್ಪಿಸ್ತಾ ಇರುವಂಥದ್ದು ಅದು ಮುಖ್ಯದಾಗಿದೆ. ನಾವು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಅಂದಿನಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಇಷ್ಟು ದಿನ ತುಂಬ ಆ್ಯಕ್ಟಿವ್ ಇಲ್ಲದ ಕಾರಣ ಈ ಒಂದು ಪರಿಸ್ಥಿತಿಗೆ ಕಾರಣವಾಗಿದೆ. ಇನ್ನು ಮುಂದೆ ಆ ಥರ ಆಗಲಿಕ್ಕಾಗಲ್ಲ ಮತ್ತು ಸರ್ಕಾರ ನಮ್ಮನ್ನು ಸೂಚಿಸುತ್ತದೆ. ಕರ್ನಾಟಕ ರಾಜ್ಯ ಸವಿತ ಸಮಾಜದ ಅಂಡರಲ್ಲಿ ನಾವು ಕೆಲಸ ಮಾಡಿರುವಂತಹ ಜಿಲ್ಲಾಡಳಿತದವರು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಇಲ್ಲಿ ಆಡಳಿತದಲ್ಲಿರುವಂಥ ರಾಜಕಾರಣಿಗಳು ಇನ್ಮೇಲೆ ನಮ್ಮನ್ನು ಸೂಚಿಸಬೇಕಾಗಿಗಳನ್ನ ನಮ್ಮ ತಾಲೂಕಂಡರಿಗೆ. ನಾನು ಪಾಂಡವಪುರದಿಂದ ಬಂದಿದ್ದೀನಿ. ನಾನು 2011ರಿಂದ ರಿಜಿಸ್ಟ್ರೇಷನ್ ಆಗಿದೆ. ಯಾಕಂದರೆ ಅಲ್ಲಿ ಕೆಲವೊಂದು ವಿದ್ಯಾರ್ಹತೆ ಕೊರತೆಗಳಿಂದ ಅವರು ಏನೇ ಅವರ ಅಂಡರ್ ಕೆಲಸ ಮಾಡ್ತಾಯಿದ್ದೋ, ನಾವ್ಯಾವಾಗ ಎಜುಕೇಟೆಡ್ಗಳು ಬಂದೋ ನೋಡಪ್ಪ, ಸ್ಥಿರ ಮತ್ತು ಸ್ಥಿರ ಆಸ್ತಿಗಳನ್ನ ಅವರು ಹ್ಯಾಂಡ್ ಓವರ್ ಮಾಡ್ಕೊಳ್ಳೋ ಪರಿಸ್ಥಿತಿ ಇರುತ್ತೆ. ಅವ್ರ ಅಂಡರಲ್ಲಿ ಅವ್ರ ಮಾರ್ಗದರ್ಶನ ಅವ್ರ ಬಯಲದಲ್ಲೇ ನಾವು ಕೆಲಸ ಮಾಡ್ತೀವಿ. ರಾಜ್ಯದಿಂದ ಏನು ತರಬೇಕು, ನಮ್ಮ ನಿಗಮದಿಂದ ಏನು ತರಬೇಕು ನಾವು ತರ್ತೀವಿ. ನಮ್ಮ ತಾಲೂಕಲ್ಲಿ ನಮ್ಮ ಒಂದು ಈಗ ನಮ್ಮದು ರಾಮ ಮಂದಿರ ಇದೆ. ನಿಮ್ಗೆ ಕೆಲವೊಂದು ಹೇಳ್ಬಿಟ್ಟು ನಿಮ್ಮ ಕ್ವಶನ್ಗೆ, ನಮ್ಮದು ರಾಮ ಮಂದಿರ ಇದೆ. ರಾಮ ಮಂದಿರ ಅದು ನಮ್ಮ ಹ್ಯಾಂಡ್ ಓವರ್ ಇರಬೇಕು, ನಮ್ಮ DR registration ಆಗಬೇಕು ಚಿರ ಮತ್ತು ಸ್ಥಿರ ಆಸ್ತಿಗಳು. ಹಾಗಾಗಿ ನಮ್ಮ ನಮ್ಮ ಸಂಘದ ಒಂದು ಲೆಟರ್ಗಳನ್ನ ನಾವು ಇಟ್ಕೊಂಡಿರ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ನೂತನ ಜಿಲ್ಲಾಧ್ಯಕ್ಷ ಬಿ.ಕೆಂಪರಾಜು, ಜಿಲ್ಲಾ ಸವಿತ ಸಮಾಜದ ಗೌರವಾಧ್ಯಕ್ಷ ಸುಂಡಳ್ಳಿ ಬಸವರಾಜ್, ನಿರ್ದೇಶಕ ಬೋರಪ್ಪ, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ದೀಪಿಕಾ, ಮಳವಳ್ಳಿ ತಾಲೂಕು ಕಾರ್ಯಾಧ್ಯಕ್ಷ ಲೋಕೇಶ್ ಹಾಜರಿದ್ದರು.